ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತಿದ್ರೋ ಫಸ್ಟ್ ಲೈಕ್ ಮಾಡಿಬಿಟ್ಟು ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಈ ವಿಡಿಯೋಗೆ ಮಿನಿಮಮ್ ಒಂದು 10ರಿಂದ 15 ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ಜಾಸ್ತಿ ಏನು ಆಸೆ ಇಲ್ಲ. ಈ ಅಶ್ವಿನಿ ಗೌಡ ಅವ್ರ ಬಗ್ಗೆ ಅಟ್ಲೀಸ್ಟ್ ಸುದೀಪ್ ಸರ್ ದಯವಿಟ್ಟು ಇವಾಗಲಾದ್ರೂ ಒಂಚೂರು ಕ್ಲಾಸ್ ತಗೊಳ್ಳಿ ಸ್ಟ್ರಾಂಗ್ ಆಗಿ. ಆ ಅಮ್ಮಗೆ ಬೇರೆಯವ್ರು ನೀನು ಅಂದರೆ ತಪ್ಪು, ಈ ಅಮ್ಮ ಮುಚ್ಕೊಂಡು ಹೋಗೋ ಅಂದ್ರೂ ತಪ್ಪಿಲ್ಲ, ನೀನು ಯಾವಳೆ ಅಂದ್ರೂ ತಪ್ಪಿಲ್ಲ. ಫ್ಯಾಮಿಲಿ ಆಗಿಬಿಟ್ಟಿದೆ. ಯಾವ ಥರ ಅಂತ ಹೇಳಿದ್ರೆ ಅಶ್ವಿನಿ ಗೌಡಗೆ ಕಾಕ್ರೋಚ್ ಸುದೀಪ್ ತಮ್ಮ ಅನ್ನೋ ಥರ, ಸೂರಜ್ ಮಗ ಅನ್ನೋ ಥರ, ರಾಶಿಕಾ ಸೊಸೆ ಅನ್ನೋ ಥರ. ಫಸ್ಟ್ ಲೈಕ್ ಮಾಡಿಬಿಟ್ಟು ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ವಿಚಾರ ಏನು ಅಂತ ಹೇಳಿದ್ರೆ, ಬಿಗ್ ಬಾಸಲ್ಲಿ ಇವತ್ತು ಬೆಳಬೆಳಗ್ಗೆ ಒಂದು ಗಲಾಟೆಗೆ ಸಂಬಂಧಪಟ್ಟಿರುವಂಥ ಒಂದು ಬೆಂಕಿ ಪ್ರೋಮೋ ಬಿಟ್ಟಿದ್ದಾರೆ. ಬಿಗ್ ಬಾಸ್ ಅಂದ್ರೆ ಗಲಾಟೆ, ಗಲಾಟೆ ಅಂದ್ರೆ ಬಿಗ್ ಬಾಸ್, ಆ ರೇಂಜಿಗೆ ಬಂದ್ಬಿಟ್ಟಿದೆ ಈ ಸೀಸನ್. ಈ ಸೀಸನ್ ಅಲ್ಲ, ಹೋದ ಸೀಸನ್ ಖರಾಬ್ ಆಗಿತ್ತು. ಬಟ್ ಇವಾಗ ಬಿಗ್ ಬಾಸ್ ಅವ್ರು ಏನು ಮಾಡ್ತಿದ್ದಾರೆ, ಕಟ್ ಮಾಡಿ ಕಟ್ ಮಾಡಿ ಬರೀ ಗಲಾಟೆಗೆ ಸಂಬಂಧಪಟ್ಟಿರೋ ಒಂದು ಪ್ರೋಮೋಗಳಾಗ್ತಿದ್ದಾರೆ. ಸೊ ಇವತ್ತೊಂದು ಬೆಳಗ್ಗೆ ಅಶ್ವಿನಿ ಅವ್ರಿಗೆ ಮತ್ತು ಕಾವ್ಯಗೆ ಅದ್ದೂರಿಯಾಗಿ ಒಂದು ಗಲಾಟೆ ಆಗಿದೆ. ಸೊ ಅದ್ರ ಬಗ್ಗೆ ನೋಡಿಕೊಂಡು ಅದ್ರ ಬಗ್ಗೆ ಅನಾಲಿಸಿಸ್ ಮಾಡೋಣ ಬನ್ನಿ.
ಡಿಸ್ಕಷನ್ ನೀನ್ ರೈಟ್ ನಾನ್ ರಾಂಗ್ ಅಂತಲ್ಲ, ಅಟ್ಲೀಸ್ಟ್ ನಾವು ಮಾತಾಡ್ಕೊಳಕ್ ಒಂದ್ ವೇದಿಕೆ ಸಿಕ್ಕಿತ್ತಲ್ಲ ನಮ್ಗೆ, ಅದಾಗ್ಲಿಲ್ವಲ್ಲ ಇವತ್ತು. ನಿನಗ್ ಕ್ಲಾರಿಟಿ
ನಿಮ್ಮ ಮತ ನನಗೆ ಅವಶ್ಯಕತೆ ಇರ್ಲಿಲ್ಲ.
ಫಸ್ಟ್ ಎಲ್ಲ ಸ್ವಾತಿ ಮತ್ತೆ ಥರ ಮಾತಾಡ್ತಾಳೆ.
ಅಲ್ಲ, ನನಗೂ ಏನ್ ಅವಶ್ಯಕತೆ ಇಲ್ಲ, ಅದು ನಿನ್ನ ವ್ಯಕ್ತಿತ್ವ.
ನಿಮ್ಗೂ ಈಗೋ ಇತ್ತು, ಅದಕ್ಕೆ ಬಂದ್ ಮಾತಾಡ್ಲಿಲ್ಲ.
ಬರೀ ಅಶ್ವಿನಿ ಗೌಡ ಹೆಸರು ಹೇಳ್ಕೊಂಡು ಪವರ್ ಕಾರ್ಡ್ ಯೂಸ್ ಮಾಡ್ತಿದ್ಯಾ ಅಷ್ಟೇ.
ನಾನು
ನಿನ್ನ ಹೆಸರು ತಗೊಂಡ್ ಬೆಳೆಯೋ ಅವಶ್ಯಕತೆ ಏನು?
ನಿನ್ನ ಅನ್ಬೇಡ, ಏನ್ ನಿನ್ನ, ಏನ್ ನಿನ್ನ ಕೇಳು ಅಂತಾನು ನೀನ್
ನಿನ್ ರೆಸ್ಪೆಕ್ಟ್ ಕೊಟ್ರೆ ನಾನು ಕೊಡ್ತೀನಿ. Get lost. ಬಾ ನೋಡೋಣ.
ಯೋಗ್ಯತೆ ಇಲ್ಲ,
ನೀನ್ ಯಾವಳೆ?
ನೀನು ಯಾವಳು.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಸೊ ಪ್ರೊಮೋ ನೋಡಿದ್ರಲ್ಲ, ಆ್ಯಕ್ಚುಲಿ ವಿಚಾರ ಏನು ಅಂತ ಹೇಳಿದ್ರೆ, ಅಶ್ವಿನಿ ಅವರು ಮೊದಲಿಂದ ಇಲ್ಲಿವರೆಗೂ ಸೊ ಅವರು ಯಾರಿಗೂ ರೆಸ್ಪೆಕ್ಟ್ ಕೊಡಲ್ಲ. ಬೇರೆಯವರು ಆ್ಯಕ್ಚುಲಿ ಏನೋ ಒಂದು ಮಾತಿನ ಬರದಲ್ಲಿ ನೀನು ಅಂದ್ರೆ ಕೂಡ ತಪ್ಪೆ, ಅವರು ಯೋಗ್ಯತೆ ಇಲ್ಲ, ನೀನು ಯಾವಳು, ಮುಚ್ಕೊಂಡಿರು, ಏ ಹೋಗು, ಇವೆಲ್ಲ ಮಾತಾಡ್ಬೋದು. ರಾತ್ರಿ ಎಪಿಸೋಡ್ ನೋಡೋರು ಗೊತ್ತಿರುತ್ತೆ, ಟಾಸ್ಕ್ ಗೆದ್ರು ಕೂಡ ಅವರು ಕ್ಯಾಪ್ಟನ್ಸಿ ಕಂಟೆಸ್ಟೆಂಟ್ಗೆ ಯಾರು ಆಗಲಿ ಹೋಗೋದಕ್ಕೆ ಸಾಧ್ಯ ಆಗಲ್ಲ. ರೀಸನ್ ಯಾರು ಅಂತ ಹೇಳಿದ್ರೆ ಗಿಲ್ಲಿ. ಆಕ್ಚುಲಿ ಇದಕ್ಕೂ ಮುಂಚೆ ಯಾವುದೋ ಒಂದು ಡಿಸಿಷನ್ ಆಗಿರ್ಬೋದು, ಎಲ್ಲ ಸೇರಿ ಮೆಜಾರಿಟಿ ಯಾರು ಬಂದರೆ ಅದನ್ನ ಅನೌನ್ಸ್ಮೆಂಟ್ ಮಾಡ್ತಾ ಇದ್ರು. ಬಟ್ ರಾತ್ರಿ ಬಿಗ್ ಬಾಸ್ ಕೂಡ ಒಂದು ರೀತಿ ಪಾರ್ಶಿಯಾಲಿಟಿ ಮಾಡ್ದ ಅನಿಸ್ತು ನನಗೆ. ಯಾಕಂತ ಹೇಳಿದ್ರೆ ಗ್ರೂಪಲ್ಲಿ 8 ಜನ ಇರುವಾಗ 7 ಜನ ರಾಶಿಕಾಗೆ ಓಟ್ ಹಾಕಿದ್ದಾರೆ, ಬಟ್ ಒಬ್ಬ ಮಾತ್ರ ಗಿಲ್ಲಿ ನನಗೆ ನಾನೇ ಸೆಲ್ಫಾಗಿ ಹಾಕೊಂಡಿದ್ದಾರೆ. ಸೊ ಅದಕ್ಕೋಸ್ಕರ ಆ ಒಂದು ಕ್ಯಾಪ್ಟನ್ಸಿ ಕಂಟೆಸ್ಟೆಂಟ್ಗೆ ಆಯ್ಕೆ ಮಾಡೋ ಆ ಒಂದು ಪ್ರಕ್ರಿಯೆನೇ ಕ್ಯಾನ್ಸಲ್ ಮಾಡೋದು. ಇದ್ಯಾಕೋ ನನಗೆ ಒಂಚೂರು ಪಾರ್ಶಿಯಾಲಿಟಿ ಅನಿಸ್ತು. ಇದಕ್ಕೆ ಮುಂಚೆ ಮೆಜಾರಿಟಿ ಯಾರು ಬಂದಿತ್ತು ಆ ಥರ ನಾನು ತುಂಬ ಸಲ ನೋಡಿದ್ದೀನಿ. ಆ್ಯಕ್ಚುಲಿ ಇದೇ ಒಂದು ಸೀಸನಲ್ಲ, ಕನ್ನಡ ಬಿಗ್ ಬಾಸ್ ಸೀಸನ್ಗಳಲ್ಲೇ ಈ ಸೀಸನ್ ಮೋಸ್ಟ್ಲಿ ನೋಡಿರ್ಬೋದು, ಬಟ್ ಅದೆಲ್ಲ ಒಂಚೂರು ತಪ್ಪು ಅನಿಸ್ತು. ಅಶ್ವಿನಿ ಗೌಡ ಅವರು ಟಾಸ್ಕ್ ಚೆನ್ನಾಗಿ ಆಡ್ತಾರೆ, ಪರವಾಗಿಲ್ಲ. ಸೊ ಅಷ್ಟೇನು ಅಧ್ವಾನದ ಪರ್ಫಾರ್ಮೆನ್ಸ್ ಇರಲಿಲ್ಲ. ಬಟ್ ಆದ್ರೂ ಇನ್ನೊಬ್ಬರನ್ನ ಕಡೆಗಣಿಸೋದಾಗಿರ್ಬೋದು, ಅವ್ರ ಬಗ್ಗೆ ಹೇಳ್ಸೋದಾಗಿರ್ಬೋದು ತುಂಬಾನೇ ಮಾಡ್ತಾರೆ. ನಿನ್ನೆ ಒಂದು ಗಾರ್ಡನ್ ಏರಿಯಾದಲ್ಲಿ ರಾಶಿಕಾಗೆ ಮತ್ತು ರಕ್ಷಿತಾಗೆ ಗಲಾಟೆ ಆದಾಗ ಕಿಚನ್ಗೆ ಹೋಗ್ತಾರೆ ಪಾತ್ರೆ ತೊಳೆಯೋ ವಿಚಾರದಲ್ಲಿ. ಸೊ ಅಲ್ಲೂ ಅಷ್ಟೇ ಈ ಸೂರಜ್ ಅವ್ರು ಬಂದ್ಬಿಟ್ಟು, ಸೂರಜ್ ಅವ್ರು ಏನೋ ಮಾತಾಡ್ತಿರುವಾಗ ಸೆಂಟ್ರಲ್ ಯಾರೋ ಡಿಸ್ಟರ್ಬ್ ಮಾಡಿದ್ರೆ let him talk ಅಂದರೆ ಅಶ್ವಿನಿ ಗೌಡ ಅವ್ರಿಗೆ ಅವ್ರೊಬ್ಬರೇ ಬೇಡ ಆಗೋದಲ್ಲ, ಎಲ್ಲರೂ ಮಾತಾಡಬೇಕು, ಎಲ್ಲರೂ ಧ್ವನಿ ಎತ್ತಬೇಕು. ಅವ್ರು ಯಾವ ವಿಚಾರದ ಬಗ್ಗೆ ಮಾತಾಡ್ತಿರ್ತಾರೋ ಪಕ್ಕದಲ್ಲಿರೋರು ಅದೇ ವಿಚಾರದ ಬಗ್ಗೆ ಮಾತಾಡಬೇಕು. ತಪ್ಪಿದ್ರು ಸರಿನೇ, ಬಟ್ ನಾನು ಬೇಡ ಆಗಬೇಕು, ಅವರು ಬೇಡ ಆಗಬೇಕು ಅನ್ನೋ ಗುಣ ಅವ್ರದ್ದು. ಸೊ ಅದ್ಯಾಕೋ ಗೊತ್ತಿಲ್ಲ, ಸುದೀಪ್ ಸರು ಅದೆಷ್ಟೇ ಜೋರಾಗಿ ಮಾತಾಡ್ದು, ಅದೆಷ್ಟೇ ಏಕವಚನ ಪದಗಳು ಬಳಸಿದ್ರು ಏನೋ ಬರ್ತಾರೆ, ಒಂಚೂರು ಲೈಟಾಗಿ ಹೇಳ್ತಾರೆ, ಹೋಗ್ತಾ ಇರ್ತಾರೆ. ಅಷ್ಟು ಸ್ಟ್ರಾಂಗ್ ಆಗಿ ಈ ಆಲ್ಮೋಸ್ಟ್ 3-4 ವೀಕ್ಸಿಂದ ಯಾವತ್ತೂ ಅವ್ರಿಗೆ ಸ್ಟ್ರಾಂಗ್ ಕೌಂಟ್ರ್ ಕೊಟ್ಟೇ ಇಲ್ಲ. ಅಟ್ಲೀಸ್ಟ್ ಈ ವೀಕಲ್ಲಾದರೂ ಕೊಡ್ತಾರ ಅಂತ ನೋಡ್ತಾ ಇದ್ದೀನಿ. ಅವರು ಹೋರಾಟಗಾರ ಆದರೂ ಪರವಾಗಿಲ್ಲ, ಬೇರೆ ಯಾರಾದರೂ ಪರವಾಗಿಲ್ಲ, ಮನೆಗೆ ಹೋದ್ಮೇಲೆ ಎಲ್ಲರೂ ಈಕ್ವಲ್ ಅಷ್ಟೇ. ಬಟ್ ಅಲ್ಲಿಗೆ ಹೋಗಿದ ತಕ್ಷಣ ಅವರು ಆ ರೇಂಜ್ಗೆ ಅಣ್ಣ ಅಣ್ಣ ಅಂತ ಅವರು ಒಂದು ವ್ಯಕ್ತಿತ್ವನೇ ಇಲ್ಲಿ ವೀಕ್ ಫುಲ್ ಏನಿರುತ್ತೋ ಅವರ ಒಂದು ಗುಣ ಏನಿರುತ್ತೋ ಅಲ್ಲಿ ಸುದೀಪ್ ಸರ್ ಮುಂದೆ ಬಂದಿದ ತಕ್ಷಣ ಅದೆಲ್ಲ ಚೇಂಜ್ ಆಗಿಬಿಟ್ಟಿರುತ್ತೆ. ಸ್ವಾತಿ ಮುತ್ತು ಥರ ಕೂತ್ಕೊಂಡಿರ್ತಾರೆ. ಅವ್ರು ಲಾಸ್ಟ್ ಟೈಮ್ ಒಂದು ಮಾತು ಹೇಳಿದಾಗ ಇಲ್ಲಿ ನೀವು ಮುಂದೆ ಸ್ವಾತಿ ಮುತ್ತು ಸರ್ ಮನೆಯಲ್ಲಿ ಮಾರಿ ಮುತ್ತು ಅಂತ ನಿಜನೇ ಆ್ಯಕ್ಚುಲಿ ಹೇಳ್ಬೇಕು ಅಂತ ಹೇಳಿದ್ರೆ ಪ್ರತಿಯೊಂದರಲ್ಲೂ ಇವಾಗ ಏನಾಗ್ಬಿಟ್ಟಿದೆ ಗೊತ್ತಾ, ಜಾನ್ವಿ ಅವರು ಅಶ್ವಿನಿ ಗೌಡರು ದೂರ ಆಗ್ಬಿಟ್ಟಿದಾರಲ್ಲ, ಸೊ ಅದಕ್ಕೆ ಇವಾಗ ಕಾಕ್ರೋಚ್ ಸುಧಿ ಅವರು ಆಗಿರ್ಬೋದು, ಸೂರಜ್ ಅವರು ಆಗಿರ್ಬೋದು, ರಾಶಿಕಾ ಅವ್ರದ್ದು, ಸೊ ಇವ್ರದ್ದು ಒಂದು ಲೈಕ್ ಒಂದು ಫ್ಯಾಮಿಲಿ ಆಗ್ಬಿಟ್ಟಿದೆ. ಯಾವ ಥರ ಅಂತ ಹೇಳಿದ್ರೆ ಅಶ್ವಿನಿ ಗೌಡಗೆ ಕಾಕ್ರೋಚ್ ಸುಧಿ ತಮ್ಮ ಅನ್ನೋ ಥರ, ಸೂರಜ್ ಮಗ ಅನ್ನೋ ಥರ, ರಾಶಿಕಾ ಸೊಸೆ ಅನ್ನೋ ಥರ, ಈ ಥರ ಒಂದು ಫ್ಯಾಮಿಲಿ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಬ್ಬರನ್ನೊಬ್ರು ಬಿಟ್ಕೊಡ್ತಾನೆ ಇಲ್ಲ. ಆ್ಯಕ್ಚುಲಿ ನಿನ್ನೆ ಸೂರಜು ಆಪೋಸಿಟ್ ಟೀಮಲ್ಲಿ ಇದ್ರೂ ನೀವು ಗಮನಿಸ್ಬೋದು, ಅಶ್ವಿನಿ ಗೌಡ ಅವ್ರ ಟೀಮ್ಗೆ ಫೇವರ್ ತೋರಿಸ್ತಿದ್ದ. ಅದೇ ರೀತಿ ಈ ಕಡೆ ಗಿಲ್ಲಿ ಇದ್ರು ಕೂಡ ಅಶ್ವಿನಿ ಗೌಡ ಅವ್ರ ಟೀಮಲ್ಲಿ ಗಿಲ್ಲಿ ಇದ್ರು ಕೂಡ ಅವ್ರ ಕಣ್ಣಲ್ಲಿ ಆ ಕಡೆ ಇತ್ತು. ಬಟ್ ನನಗೆ ಯಾಕೋ ಗಿಲ್ಲಿ ನಿನ್ನೆ ಅಷ್ಟೆಲ್ಲ ಟಾಸ್ಕ್ ವಿನ್ ಆದ್ರೂ ಸೊ ಒಂದು ಮೆಜಾರಿಟಿಗೆ ಓಟ್ ಬಂದಿಲ್ಲ ಅನ್ನೋದು ನನಗೆ ಒಂಚೂರು ಬೇಜಾರಿದೆ. ಯಾಕಂತ ಹೇಳಿದ್ರೆ ರಾಶಿಕಾ ಎಷ್ಟೇ ವಾಗ್ವಾದ ಆಗಲಿ ಎಷ್ಟೇ ಗಲಾಟೆ ಆಗಲಿ ಆಟ ಅಂತ ಬಂದಾಗ ಚೆನ್ನಾಗಿ ಆಡಿದ್ಲು ಕಂಪೇರ್ ಟು ಗಿಲ್ಲಿ. ಗಿಲ್ಲಿಗೆ ಒಂದು ಚಾನ್ಸ್ ಬಂದಾಗ ಅದು ಕಳ್ಕೊಂಡು ಆಡಿದ್ಲು, ಒಂದೇ ಗೇಮ್ ಆಡಿದ್ದು, ಅದರಲ್ಲೂ ಅಷ್ಟು ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ ಅಷ್ಟೇ. ಒಂದ್ಸಲ ಕಿತ್ಕೊಂಬಂದ, ಇನ್ನೊಂದ್ಸಲ ಎರಡು ಸಲ ಸಿಕ್ಕಾಕೊಂಡ. ಸೊ ಅದು ಕಂಪೇರ್ ಮಾಡಿದ್ರೆ ಆ್ಯಕ್ಚುಲಿ ಚೆನ್ನಾಗಿತ್ತಾಯಿತು. ಗಿಲ್ಲಿಗೆ ಈಗೋ ಕ್ಲಾಶ್ ಆಯ್ತೇನೋ ಗೊತ್ತಿಲ್ಲ, ಸೊ ಅದಕ್ಕೆ ಒಪ್ಕೊಂಡಿಲ್ಲ. ನಾನು ಯಾವುದೇ ರೀತಿ ಕಂಟೆಸ್ಟೆಂಟ್ ಆಗೋದಕ್ಕೆ ಬಿಡಲೇ ಇಲ್ಲ. ಒಂದು ಕೈಯಲ್ಲಿ ಟೀಮ್ನ ತನ್ನ ಸ್ವಂತ ಟೀಮ್ನೇ ಸೋಲ್ಸ್ಬಿಟ್ಟ ಗಿಲ್ಲಿ, ಆ ರೇಂಜಿಗೆ ನೆನ್ನೆ ಪರ್ಫಾರ್ಮೆನ್ಸ್ ಕೊಟ್ಟ. ಸೊ ನನಗೆ ಈ ಒಂದು ಪ್ರೋಮೋ ನೋಡ್ತಾ ಇದ್ರೆ ಅನಿಸುತ್ತೆ, ಇದು ಅಶ್ವಿನಿ ಗೌಡರು ಎಲ್ಲರಿಗೂ ಇರುತ್ತೋ ಅಲ್ಲಿವರೆಗೂ ಅವರು ತಟಸ್ಥವಾಗಿ ಇರ್ಬೇಕು ಅನ್ಕೊಂಡು ಅವ್ರಿಗೆ ಅಲ್ಲಿ ಇರೋಕ್ಕಾಗ್ತಿಲ್ಲ. ಯಾವುದೋ ಒಂದು ವಿಚಾರದ ಮೇಲೆ ಕಾಲು ಕೆರ್ಕೊಂಡು ಗಲಾಟೆ ಮಾಡ್ಕೊತಿದ್ದಾರೆ, ಮೂಗ್ ತುರ್ಸ್ಕೊಂಡು ಗಲಾಟೆ ಮಾಡ್ಕೊತಿದ್ದಾರೆ, ನಾನು ಇದ್ದೀನಿ ನನ್ನ ಬಗ್ಗೆ ತೋರ್ಸ್ಕೊಬೇಕು ಅಂತ ಹೋಗಿ ಗಲಾಟೆ ಮಾಡ್ಕೊತಿದ್ದಾರೆ. ನೀವು ನೋಡ್ಕೊಬೇಕು, ಗಿಲ್ಲಿ ಅವ್ರ ಮೇಲೆ ಎದ್ದು ಹೇಳ್ತಾಳೆ, ರಕ್ಷಿತಾ ಶೆಟ್ಟಿ ಅವ್ರ ಮೇಲೆ ಗಲಾಟೆ ಮಾಡಕ್ಕೆ ಹೋಗ್ತಾಳೆ, ಈ ಕಡೆ ಕಾವ್ಯ ಮೇಲೆ ಅದು ಫಸ್ಟ್ ಇಲ್ಲಿವರೆಗೂ ನಿಲ್ತಾನೆ ಇಲ್ಲ ಆ ಬೆಂಕಿ. ಐಮನ್ ವ್ಯಕ್ತಿತ್ವ ಆಚೆ ಯಾವ ಥರ ಇದೆ ಗೊತ್ತಿಲ್ಲ, ಬಟ್ ಮನೆಯಲ್ಲಿ ಬೇರೆ ಥರನ ಪೋಟ್ರ್ ಆಗ್ತಿದೆ. ಆ್ಯಕ್ಚುಲಿ ಚೇಂಜ್ ಆಗಬೇಕು. ಚೇಂಜ್ ನೋಡಿ, ಈಗ ಜಾನ್ವಿ ಅವರು ಚೇಂಜ್ ಆಗಿರೋ ರೀತಿ ನಮಗೆ ಕಾಣಿಸ್ತಿದೆ. ಯಾಕಂತ ಹೇಳಿದ್ರೆ ಒಂದು ಪರ್ಟಿಕ್ಯುಲರ್ ಗ್ರೂಪ್ ಜೊತೆ ಅಂತ ಹೇಳಿದ್ರೆ ಗಿಲ್ಲಿಗೆ ಸಂಬಂಧಪಟ್ಟಿರೋ ಗ್ರೂಪ್ ಜೊತೆ ಹೋಗ್ಬಿಟ್ಟು ನಾನು ಅವರು ಇದಕ್ಕೂ ಮುಂಚೆ ಮಾಡಿರೋ ತಪ್ಪುಗಳನ್ನೆಲ್ಲ ಅನಾಲಿಸಿಸ್ ಮಾಡ್ಕೊಂಡು ಅವ್ರ ಬಗ್ಗೆ ಕೇಳ್ತಿದ್ದಾರೆ. ಸೊ ಗಿಲ್ಲಿ ಬಗ್ಗೆ ಚೆನ್ನಾಗಿ ಮಾತಾಡ್ತೀರಾ, ಅವ್ರ ಸ್ಟ್ರಾಟಜಿನೋ ಗೊತ್ತಿಲ್ಲ. ಅಂದರೆ ಈಗ ಕಾಮನ್ ಆಗಿ ಮಾತಾಡಬೇಕು ಅಂತ ಹೇಳಿದ್ರೆ ಒಬ್ಬರು ದೂರ ಆದ್ರು ಅಂತ ಹೇಳಿದ್ರೆ ಪಕ್ಕದಲ್ಲಿರೋರ ಹತ್ರ ನಾವು ಮಾತಾಡಲೇಬೇಕು. ಆ ಮಾತಾಡೋ ಬರ್ದಲ್ಲಿ ಅವ್ರು ಕ್ಲೋಸ್ ಆಗು ಆಗ್ತಾರೆ. ಹಿಂದೆ ಅವ್ರ ಜೊತೆ ಇದ್ದಾಗ ಮಾಡಿರೋ ತಪ್ಪುಗಳಾಗಿರ್ಬೋದು, ಒಳ್ಳೆ ಕೆಲಸಗಳಾಗಿರ್ಬೋದು, ಪ್ರತಿಯೊಂದು ಡಿಸ್ಕಸ್ ಮಾಡ್ತಾರೆ. ಸೊ ಜಾನ್ವಿ ಅವರು ಈಗ ಸದ್ಯಕ್ಕೆ ಓಕೆ ಅನಿಸ್ತಿದ್ದಾರೆ. ಯಾಕಂತ ಹೇಳಿದ್ರೆ ನಮ್ಮ ಫೇವ್ರೇಟ್ ಎಲ್ರಿಗೂ ಫೇವ್ರೇಟ್ ಆಗಿರುವಂತಹ ಗಿಲ್ಲಿ ಕಡೆ ಇರೋದ್ರಿಂದ ಸೊ ಅವ್ರು ನಮ್ಗೆ ಇವಾಗ ಓಕೆ ಅನಿಸ್ತಿದ್ದಾರೆ. ಸೊ ಗಿಲ್ಲಿಗೆ ಆಪೋಸಿಟ್ ಯಾರೇ ಮಾಡಿದ್ರು ನಮ್ಗೆ ಕೆಟ್ಟದಾಗ ಅನಿಸ್ತಿದ್ದಾರೆ. ಬಟ್ ನಿನ್ನೆ ಮಾಡಿದ್ದು ನನಗಂತೂ ಹೇಳ್ಬೇಕು ಅಂತ ಹೇಳಿದ್ರೆ ಗಿಲ್ಲಿ ಮಾಡಿದ್ದು ತಪ್ಪು ಅನಿಸ್ತು.
ಯಾಕಂತಂದ್ರೆ ಆ ಟಾಸ್ಕ್ ವಿನ್ ಆಗಿದ್ದು, ಆ ಟಾಸ್ಕ್ ಎಲ್ಲ ಅವರು ವಿನ್ ಆಗಿ ಕ್ಯಾಪ್ಟನ್ ಕಂಟೆಸ್ಟೆಂಟ್ ಯಾರೂ ಆಯ್ಕೆ ಆಗಿಲ್ಲ. ಅದು ಸ್ಟ್ರಾಟಜಿ ಏನೋ ಗೊತ್ತಿಲ್ಲ, ಬಟ್ ಅದು ಒಂಚೂರು ಮಿಸ್ಟೇಕ್ ಅನಿಸುತ್ತೆ ನನಗೆ. ಇದ್ರ ಬಗ್ಗೆ ಡೆಫಿನೆಟ್ಲಿ ವೀಕೆಂಡಲ್ಲಿ ಮಾತಾಡೇ ಮಾತಾಡ್ತಾರೆ, ಯಾಕಂದರೆ ಒಂದು ಗುಂಪಿನ ನಿರ್ಣಯಕ್ಕೆ ಬಂದಿಲ್ಲ ಅಂತ ಹೇಳ್ಬಿಟ್ಟು ಮಾತಾಡೇ ಮಾತಾಡ್ತಾರೆ. ಸೊ ಅದ್ರ ಜೊತೆಗೆ ಈ ಅಶ್ವಿನಿ ಗೌಡ ಅವ್ರ ಬಗ್ಗೆ ಅಟ್ಲೀಸ್ಟ್ ಸುದೀಪ್ ಸರ್ ದಯವಿಟ್ಟು ಇವಾಗಲಾದ್ರೂ ಒಂಚೂರು ಕ್ಲಾಸ್ ತಗೊಳ್ಳಿ ಸ್ಟ್ರಾಂಗಾಗಿ. ಆ ಅಮ್ಮಗೆ ಬೇರೆಯವ್ರು ನೀನು ಅಂದರೆ ತಪ್ಪು, ಈ ಅಮ್ಮ ಮುಚ್ಕೊಂಡು ಹೋಗೋ ಅಂದ್ರೂ ತಪ್ಪಿಲ್ಲ, ನೀನು ಯಾವೋಳೆ ಅಂದ್ರೂ ತಪ್ಪಿಲ್ಲ, ಕೈ ಗುರಾಯಿಸ್ಕೊಂಡು ನೋಡಿದ್ರು ತಪ್ಪಿಲ್ಲ, ಈಡಿಯಟ್ ಅಂದ್ರೂ ತಪ್ಪಿಲ್ಲ. ಸೊ ಈ ಮಾತುಗಳಿಗೆಲ್ಲನೂ ನೀವು ಕಡಿವಾಣ ಹಾಕ್ಲೇಬೇಕು. ಸೊ ಇದು ಇವತ್ತಿನ ಒಂದು ಪ್ರೋಮೋ ಡಿಕೋಡು. ದಯವಿಟ್ಟು ಎಲ್ಲ ವಿಡಿಯೋ ನೋಡ್ತೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.